ಹಸುವಿನ ರುಂಡಗಳು ರಸ್ತೆಯಲ್ಲಿ ಬಿದ್ದಿತ್ತು, ಇದಾಯಿತು ಅಂತ ಹೇಳುವಂಥದ್ದು ಬಹುಶಃ ಎಲ್ರಿಗೂ ಆ, ಬಹಳಷ್ಟು ನೋವ ನೋವಿನ ವಿಚಾರವಾಗಿತ್ತು. ನಾವೆಲ್ಲರೂ ಬ- ನಿಜವಾಗ್ಲೂ ಇದನ್ನು ಖಂಡಿಸ್ತಿದ್ದೇವೆ. ಅದರ ನಂತರ ಬಹುಶಃ ನಮ್ಮ ದಕ್ಷ ಪೊಲೀಸ್ನವರು, ಕರ್ನಾಟಕ ಸರ್ಕಾರ ಇವತ್ತು ಬಹುಶಃ ನಮ್ಮ ಎರಡು ಜಿಲ್ಲೆಗಳಲ್ಲಿ ನೀವು ಗಮನಿಸಿದ್ರೆ ಕಳೆದ ಒಂದು ತಿಂಗಳಿನಿಂದ ಪೊಲೀಸ್ ವ್ಯವಸ್ಥೆಯಲ್ಲಿ ಬಹಳಷ್ಟು ಯ- ಮಾರ್ಪಾಡುಗಳಾಗಿದೆ. ಇವತ್ತು ಬಹಳ ನಿಷ್ಠೆಯಿಂದ ಕೆಲಸಗಳು ಮಾಡ್ತಾ ಇದ್ದಾರೆ. ಯಾವುದಕ್ಕೆ ಕಾನೂನನ್ನೇ ಕಾನೂನೇ ಮುಖ್ಯ, ಕಾನೂನನ್ನೇ ಗಮನದಲ್ಲಿಟ್ಕೊಂಡು ಎಲ್ಲ ಕೆಲಸಗಳು ನಡೀತಾ ಇದೆ. ವಿದಿನ್ ಟ್ವೆಂಟಿ ಫೋರ್ ಅವರ್ಸಲ್ಲಿ ಆರೋಪಿಗಳನ್ನು ಪತ್ತೆ ಹಚ್ಚಿ ಅವರನ್ನು ಬಂಧಿಸುವಂತ ಕೆಲಸ ಕೂಡ ಇವತ್ತು ಆಗಿದೆ. ಆ ಪೊಲೀ ಉಡುಪಿ ಪೊಲೀಸ್ನವರಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಿದ್ದೇನೆ. ಬಹುಶಃ ಇದೊಂದು ಈ ಹಿಂದೆ ಪೊಲೀಸ್ನವರಿಗೆ ಇನ್ನೂ ಕೂಡ ಈ ಘಟನೆಯಲ್ಲಿ ಕೆಲಸಗಳಿದೆ. ಯಾಕೆಂತ ಹೇಳಿದ್ರೆ, ಇದನ್ನು ಬೇರೆ ಒಂದು ಸಮುದಾಯದವರ ಮೇಲೆ ಹಾಕಿ ಇನ್ನೊಂದು ಗಲಭೆಗಳನ್ನು ಸೃಷ್ಟಿ ಮಾಡುವ ಒಂದು ಉದ್ದೇಶ ಇದರಲ್ಲಿ ಇರ್ಲಿಕ್ಕೂ ಸಾಧ್ಯತೆಗಳಿದೆ. ಬಹುಶಃ ಪೊಲೀಸ್ನವರು ಅದ್ಭುತವಾದಂಥ ಕೆಲಸವನ್ನು ಮಾಡಿದ್ರು. ಈ ಕೂಡಲೇ ಆರು ಜನಗಳನ್ನು, ಆರೋಪಿಗಳನ್ನು ಪತ್ತೆ ಹಚ್ಚಿ ಎಲ್ಲಿಯೂ ಶಾಂತಿ ಕದಡದಂತೆ ಉತ್ತಮ ಕೆಲಸಗಳನ್ನು ಮಾಡಿದ್ದಾರೆ. ಅವರಿಗೆ ಮತ್ತೊಮ್ಮೆ ಅಭಿನಂದನೆಗಳನ್ನು ಕೊಡ್ತಾ ಇದ್ದೇನೆ.